ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ಸಿಟ್ಟಿಂದ ಆಚೆ ಈಚೆ ತಿರುಗ್ತಾ ಸೀಮಾಗೆ ಲವ್ ಪ್ರಪೋಸ್ ಮಾಡಿದ್ದನ್ನು ನೆನ್ಪು ಮಾಡ್ಕೋತಾ ಒಳಗೆ ಬಂದು ಕೂತ್ಕೊಂಡು ಕಣ್ಣು ಮುಚ್ಕೋತಾನೆ. ಆಗ ದೃಷ್ಟಿ ಬಂದು ಸಾವುಕಾರ್ರೆ ಅಂತಾಳೆ. ಈಗ ಬೇಡ ದೃಷ್ಟಿ ಅಂತಾನೆ ದತ್ತ. ಏನು ಬೇಡ ಸಾವುಕಾರ್ರೆ ಅಂತಾಳೆ ದೃಷ್ಟಿ. ಇಂಪನ ಪ್ರಪೋಸ್ ಮಾಡಿದ್ಲು, ಅವಳ ಪ್ರೀತಿನ ಹೇಳ್ಕೊಂಡ್ಲು, ಅವಳ ಮನಸ್ಸಿಗೆ ನೋವಾಗೋ ಹಾಗೆ ನಡ್ಕೊಂಡಿದ್ದು ಸರಿಯಲ್ಲ, ಅವಳ ಪ್ರೀತಿನ ಒಪ್ಕೋಬೇಕಾಗಿತ್ತು ಅಂತ ಬುದ್ಧಿ ಮಾತು ಹೇಳೋಕೆ ಬಂದೆ ಅಲ್ವಾ? ಈ ಲೆಕ್ಚರರ್ ಕೇಳೋ ಮೂಡಲ್ಲಿ ನಾನಿಲ್ಲ ದೃಷ್ಟಿ, ಹೊರಟು ಹೋಗಿಲ್ಲಿಂದ ಅಂತಾನೆ ದತ್ತ. ಮೂಡನ್ನು ಬದಲಾಯಿಸ್ಬಹುದಲ್ವಾ ಸಾವುಕಾರ್ರೆ ಅಂತಾಳೆ ದೃಷ್ಟಿ. ನನ್ನ ಮೂಡ್ ಈಗ ಬದಲಾಗಲ್ಲ ಅಂತಾನೆ ದತ್ತ. ಯಾಕೆ ಹಳೇದೆಲ್ಲ ನೆನಪಾಯ್ತ ಸಾವುಕಾರ್ರೆ? ನೀವು ಮಂಡಿ ಊರಿಗೆ ಕೂತು ಸೀಮಾಗೆ ನಿಮ್ಮ ಪ್ರೀತಿ ಹೇಳಿದ್ದು, ಅವ್ರು ಕೇರ್ ಮಾಡದೆ ನಿಮ್ಮನ್ನು ಬಿಟ್ಟು ಹೋಗಿದ್ದು ಎಲ್ಲ ನೆನಪಾಯ್ತಾ? ಅವತ್ತು ಸೀಮಾ ಮಾಡಿದ್ದು ಇವತ್ತು ನೀವು ಮಾಡ್ತಿದ್ದೀರಾ ಅಂತ ನಿಮಗೆ ಅನಿಸ್ತಿಲ್ವಾ ಸಾವುಕಾರ್ರೆ ಅಂತಾಳೆ ದೃಷ್ಟಿ. ನಾವು ಪ್ರೀತಿ ಮಾಡಿದ್ವಿ ದೃಷ್ಟಿ, ಪ್ರೀತಿಲಿ ಅವಳು ಮೋಸ ಮಾಡಿದ್ಲು. ಇಲ್ಲಿ ನನ್ನ ಮತ್ತು ಇಂಪನ ನಡುವೆ ಪ್ರೀತಿನೇ ಇಲ್ಲ, ಅದು ನಿನಗೆ ಅರ್ಥ ಆಗ್ತಾ ಇಲ್ವಾ ಅಂತಾನೆ ದತ್ತ. ಸಾವುಕಾರ್ರೆ, ನಾನು ನಿಮ್ಮ ಹಾಗೆ ನೋವಲ್ಲಿದ್ದಾಗ ಅದನ್ನು ಸರಿಪಡಿಸೋಕೆ ಒಂದು ಜಾಗಕ್ಕೆ ಕರ್ಕೊಂಡು ಹೋದ್ರಿ, ಅದೇ ತರಹ ನಾನು ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮನ್ನು ಒಂದು ಜಾಗಕ್ಕೆ ಕರ್ಕೊಂಡು ಹೋಗಬೇಕು, ಬರ್ತೀರಾ ಅಂತಾಳೆ ದೃಷ್ಟಿ. ಬೇಡ ದೃಷ್ಟಿ, ನಾನು ಬರಲ್ಲ ಅಂತಾನೆ ದತ್ತ. ನಾನು ಈ ಮನೆ ಕೆಲಸದವಳಾಗಿ ಕರೀತಿಲ್ಲ ಸಾವುಕಾರ್ರೆ, ನಿಮ್ಮ ಸ್ನೇಹಿತೆ ದೃಷ್ಟಿಯಾಗಿ ಕರೀತಿದ್ದೀನಿ, ಬರಲ್ವಾ ಅಂತಾಳೆ ದೃಷ್ಟಿ. ಈಚೆ ಸುದರ್ಶನ್ ಹೇಮನ್ ಹತ್ರ ನಿನಗೇನಾದರೂ ತಲೆ ಕೆಟ್ಟಿದ್ಯಾ ಅಂತಾನೆ. ಹೌದು, ನನಗೆ ತಲೆ ಕೆಟ್ಟಿತ್ತು, ಆದರೆ ಈಗ ಸರಿ ಹೋಯಿತು. ಬುದ್ಧಿ ಕಡಿಮೆ ಇದೆ ಅಂತ ಇಷ್ಟು ದಿನ ನನ್ನನ್ನು ಯಾಮಾರಿಸಿದ್ರಿ ಅಲ್ವಾ? ಇಲ್ಲ, ನನಗೆ ನಿಮ್ಮ ಜೊತೆ ಜೀವನ ಮಾಡೋಕ್ಕಾಗಲ್ಲ, ನನಗೆ ಡೈವರ್ಸ್ ಬೇಕು ಅಂತಾಳೆ ಹೇಮಾ. ಹೇಮಾ, ಸ್ಟಾಪ್ it. ನಮ್ಮಿಬ್ಬರಿಗೂ ಮದುವೆಯಾಗಿ 7 ವರ್ಷ ಆಗಿದೆ, ನಮ್ಮಿಬ್ಬರಿಗೂ ಒಂದು ಮುದ್ದಾದ ಮಗು ಇದೆ, ಸಂಸಾರನೂ ಚೆನ್ನಾಗಿದೆ ಅಂತಾನೆ ಸುದರ್ಶನ್. ವಾವ್, ನಮ್ಮ ಮದುವೆ ಆಗಿ 7 ವರ್ಷ ಆಗಿದೆ ಅನ್ನೋದು ನೆನಪಿದೆ ಅಲ್ಲ, ಅದು ನನ್ನ ಪುಣ್ಯ ಅಂತಾಳೆ ಹೇಮಾ. ಹೇಮಾ, ಯಾಕೆ ಹೀಗೆ ಮಾತಾಡ್ತಿದ್ಯಾ, ಮತ್ತೆ ನನ್ನ ಮೇಲೇನಾದರೂ ಅನುಮಾನ ಬಂತ ಅಂತಾನೆ ಸುದರ್ಶನ್. ಯಾವುದು ಅನುಮಾನ? ನನ್ನ ಮೇಲೆ ಸುಳ್ಳಾಣೆ ಹಾಕಿದ್ರಲ್ಲ ಅದು ಸತ್ಯನಾ, ಇದು ಸತ್ಯನಾ ಅಂತ ಅವನಿಗೆ ಮೊಬೈಲ್ನಲ್ಲಿರೋ ಫೋಟೋ ತೋರಿಸಿ, ಇದು ಸತ್ಯನಾ ಹೇಳ್ರಿ, ಯಾವುದು ಸತ್ಯ ಅಂತಾಳೆ ಹೇಮಾ. ಹೇಮಾ, ಇದಕ್ಕೆ ನಾನು ನಿನಗೆ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ಹೇಮಾ ಅಂತಾನೆ ಸುದರ್ಶನ್. ಏನಂತ ಎಕ್ಸ್ಪ್ಲೇನ್ ಮಾಡ್ತೀರಾ? ಇವಳು ನಿಮ್ಮ ಕ್ಲೈಂಟ್ ಅಂತನಾ? ಇವಳಿಗೂ ನಿಮಗೂ ಬರೀ ಬಿಸ್ನೆಸ್ ಫ್ರೆಂಡ್ಶಿಪ್ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಅಂತನಾ? ಸಾಕು ಸುದರ್ಶನ್ ಸಾಕು, ನಿಮ್ಮ ಸುಳ್ಳನ್ನು ಕೇಳಿ ಕೇಳಿ ನನಗೆ ಸಾಕಾಗಿ ಹೋಗಿದೆ, ಇನ್ನೂ ನನ್ನ ಕಣ್ಣಿಗೆ ಮಂಕ್ ಬೂದಿ ಎರಚಬೇಡಿ ಅಂತಾಳೆ ಹೇಮಾ. ಕೂಗಬೇಡ, ಯಾರಾದರೂ ಕೇಳಿಸ್ಕೋತಾರೆ ಅಂತಾನೆ ಸುದರ್ಶನ್. ಕೇಳಿಸ್ಕೊಳ್ಳಿ ಬಿಡಿ, ಕ್ಲೈಂಟ್ ಅವಳು, ಕ್ಲೈಂಟ್ಗೆ ತಬ್ಕೊಂಡು ಮುತ್ತು ಕೊಟ್ಟು ಎಲ್ಲ ಮಾತಾಡ್ಸ್ತೀರಾ ನೀವು ಅಂತಾಳೆ ಹೇಮಾ. ಪ್ಲೀಸ್ ಹೇಮಾ ಅಂತಾನೆ ಸುದರ್ಶನ್. ನಾನು ಸುಮ್ಮನೆ ಇರಲ್ಲ, ಅದಕ್ಕೆ ತಾನೇ ನನಗೆ ಈ ಪರಿಸ್ಥಿತಿ ಬಂದಿದ್ದು. ನನಗೆ ಇವತ್ತೆಲ್ಲ ಅರ್ಥ ಆಯಿತು, ನೀವು ನನ್ನನ್ನು ಮದುವೆ ಆಗಿರೋದು ನನ್ನ ಮೇಲಿನ ಪ್ರೀತಿಯಿಂದ ಅಲ್ಲ, ನನ್ನ ತಮ್ಮನ ಹತ್ರ ಇರೋ ದುಡ್ಡಿಗೋಸ್ಕರ.
ನೀನು ಆ ನೀಮನ ಇಷ್ಟಪಡ್ತಿದ್ಯಾ? ವಾರಗಟ್ಟಲೆ ಬಿಸ್ನೆಸ್ ಟ್ರಿಪ್ಪು ಅಂತ ಹೋಗ್ತಿದ್ದಿದ್ದು ಆ ನೀಮ ಜೊತೆ ತಾನೇ ಅಂತಾಳೆ ಹೇಮಾ. ಹೇಮಾ ಪ್ಲೀಸ್ ಅಂತಾನೆ ಸುದರ್ಶನ್. ಮುಟ್ಬೇಡ, ನಿಜ ರೂಪ ಗೊತ್ತಾಗ್ತಿದ್ದ ಹಾಗೆ ಸತ್ತು ಹೋಗಿಬಿಡೋಣ ಅನ್ನಿಸ್ತು. ಆದರೆ ನನಗೆ ನನ್ನ ಮಗಳು ಇದ್ದಾಳೆ. ಮಗಳ ಮುಖ ನೋಡಿಕೊಂಡು ನಾನು ಬದುಕಿದ್ದೀನಿ. ಇನ್ಮೇಲಿಂದ ನನಗೂ ನಿನ್ನ ಅವಶ್ಯಕತೆ ಇಲ್ಲ. ನಾವಿಬ್ಬರು ದೂರಾಗೋಣ. ನಾನೇನೇ ನಿರ್ಧಾರ ಮಾಡಿದರೂ ನನ್ನ ತಮ್ಮ ಕೊನೆವರೆಗೂ ನನಗೆ ಸಪೋರ್ಟಿವ್ ಆಗಿ ನಿಂತ್ಕೋತೀನಿ ಅಂತ ಹೇಳಿದಾನೆ. ನನಗಷ್ಟು ಸಾಕು. ನಿನ್ನ ಥರ ಎರಡು ತಲೆ ಹಾವಿನ ಜೊತೆ ಸಂಸಾರ ಮಾಡೋದಕ್ಕಿಂತ ನಾನು ನನ್ನ ಕುಟುಂಬ ಮಗಳು ಅಂತ ಆರಾಮಾಗಿರ್ತೀನಿ. ನನಗೆ ಡೈವರ್ಸ್ ಬೇಕು ಅಂದರೆ ಬೇಕು ಅಷ್ಟೇ ಅಂತ ಹೇಮಾ ಅಲ್ಲಿಂದ ಹೋಗ್ತಾಳೆ. ಸುದರ್ಶನ್ ಟೆನ್ಷನಲ್ಲಿ ಕೂತ್ಕೋತಾನೆ. ಈಚೆ ದೃಷ್ಟಿ ದತ್ತನ ಒಂದು ದೇವಸ್ಥಾನ ಕರ್ಕೊಂಡು ಬರ್ತಾಳೆ. ಇಬ್ಬರು ಕೈ ಮುಗಿದು ಆರತಿನ ತಗೋತಾರೆ, ತೀರ್ಥನ ತಗೋತಾರೆ, ಹಣ್ಕಾಯಿ ಮಾಡಿಸ್ಕೊಂಡು ಅಲ್ಲಿಂದ ದೇವಸ್ಥಾನ ಸುತ್ತ ಬರ್ತಾರೆ. ಆಗ ದತ್ತ, ದೃಷ್ಟಿ, ನನ್ನ ಜೀವನದಲ್ಲಿ ಮೂರೇ ಸಂಬಂಧಕ್ಕೆ ಬೆಲೆ ಕೊಡೋದು. ಒಂದು ತಾಯಿ, ಎರಡನೇದು ಅಕ್ಕ ತಂಗಿರು, ಮೂರನೇದು ಸ್ನೇಹ. ಸ್ನೇಹ ಅಂತ ಬಂದಾಗ ನಾನು ಎಲ್ಲದಕ್ಕೂ ಸಿದ್ಧನಾಗಿರ್ತೀನಿ, ಹೆಗಲಿಗೆ ಹೆಗಲಾಗಿರ್ತೀನಿ, ಜೀವಕ್ಕೆ ಜೀವ ಕೊಡ್ತೀನಿ. ಆ ಸ್ನೇಹನ ನಮ್ಮಿಬ್ಬರ ಮಧ್ಯೆ ತಂದು ನೀನು ಇಲ್ಲಿಗೆ ನನ್ನನ್ನು ಕರ್ಕೊಂಡು ಬಂದಿದ್ಯಾ. ಇವತ್ತು ನೀನು ಏನೇ ಹೇಳಿದರೂ ನಾನು ಕೇಳ್ತೀನಿ, ಆದರೆ ನೀನು ನನಗೊಂದು ಮಾತು ಕೊಡಬೇಕು ಅಂತಾನೆ ದತ್ತ. ಸರಿ ಸಾವುಕಾರ್ರೆ ಅಂತಾಳೆ ದೃಷ್ಟಿ. ನೀನು ಯಾವುದನ್ನು ನನ್ನ ಮೇಲೆ ಹೇರೋ ಹಾಗಿಲ್ಲ. ನಿನ್ನ ಅಭಿಪ್ರಾಯ ನೀನು ಹೇಳು, ನನ್ನ ಅಭಿಪ್ರಾಯ ನಾನು ಹೇಳ್ತೀನಿ. ಆದರೆ ಯಾರು ಯಾರ ಅಭಿಪ್ರಾಯನೂ ಇನ್ನೊಬ್ಬರ ಮೇಲೆ ಹೇರೋಂಗಿಲ್ಲ, ಗೊತ್ತಾಯ್ತಾ ಅಂತಾನೆ ದತ್ತ. ಸರಿ ಸಾವುಕಾರ್ರೆ ಅಂತಾಳೆ ದೃಷ್ಟಿ. ನಂತರ ಇಬ್ಬರು ದೇವಸ್ಥಾನದಿಂದ ಹೊರಗಡೆ ಬರ್ತಾರೆ. ಅಲ್ಲೇ ಕೂತ್ಕೋತಾರೆ, ಕಾಯಿನ ತಿಂತಾರೆ ಇಬ್ಬರು. ದೃಷ್ಟಿ ನಗ್ತಾ ಇರೋದನ್ನು ನೋಡಿ ದೃಷ್ಟಿ ಯಾಕೆ ನಗ್ತಿದ್ಯಾ ಅಂತಾನೆ ದತ್ತ. ನೀವು ತುಂಬ ಬುದ್ಧಿವಂತರು ಸಾವುಕಾರ್ರೆ, ಜೀವನದ ಪಾಠ ಕಲ್ತಿದ್ದೀರಾ ಅಂತಾಳೆ ದೃಷ್ಟಿ. ದೃಷ್ಟಿ, ಜೀವನ ತುಂಬ ಪಾಠಗಳನ್ನು ಕಲಿಸುತ್ತೆ. ಕಲ್ತಿರೋ ಪಾಠದಲ್ಲಿ ನಮ್ಮ ಬದುಕನ್ನು ನಾವು ಕಟ್ಕೋಬೇಕು. ಸರಿ, ಅದೇನು ಹೇಳೋಕೆ ಬಂದಿದ್ಯಾ ಹೇಳು ಅಂತಾನೆ ದತ್ತ. ಸಾವುಕಾರ್ರೆ, ಸ್ನೇಹಕ್ಕೆ ಬೆಲೆ ಕೊಡ್ತೀನಿ ಅಂತ ಹೇಳಿದ್ರಿ. ನೀವು ನನ್ನನ್ನು ಸ್ನೇಹಿತೆ ಅಂತ ಕರೆದ್ಮೇಲೆ ನನ್ನ ಸ್ನೇಹಿತಂಗೆ ಸ್ನೇಹಿತನ ಜೀವನಕ್ಕೆ ಯಾವ್ದು ಸರಿ ಅನ್ನೋದನ್ನು ನಾನು ಯೋಚಿಸ್ಬೇಕಲ್ವಾ? ನನ್ನ ಸ್ನೇಹಿತ ಎಲ್ಲಾದರೂ ಎಡವುತ್ತಾ ಇದ್ದರೆ ಅದನ್ನು ಎಚ್ಚರಿಸಬೇಕಲ್ವಾ? ಹೇಳೋದು ನನ್ನ ಕರ್ತವ್ಯ ಸಾವುಕಾರ್ರೆ, ತಗೊಳ್ಳೋದು ಬಿಡೋದು ನಿಮಗೆ ಸೇರಿದ್ದು. ಯಾರೋ ಸೀಮಾ ಮೋಸ ಮಾಡಿದ್ದಕ್ಕೆ ಜಗತ್ತಲ್ಲಿರೋ ಎಲ್ಲ ಹುಡುಗಿರು ಹಾಗೆ ಇರ್ತಾರೆ ಅಂದ್ಕೊಂಡಿದ್ದೀರಾ ಅಂತಾಳೆ ದೃಷ್ಟಿ. ಖಂಡಿತ ಇಲ್ಲ ಅಂತಾನೆ ದತ್ತ. ಅಂದರೆ ಹೃದಯದಿಂದ ಪ್ರೀತಿ ಮಾಡೋ ಹುಡುಗಿರು ಜಗತ್ತಲ್ಲಿ ಇಲ್ಲವೇ ಇಲ್ಲ ಅನ್ನೋದು ನಿಮ್ಮ ನಿಲುವ ಅಂತಾಳೆ ದೃಷ್ಟಿ. ಹುಡುಗಿರಲ್ಲೂ ನಿಯತ್ತಾಗಿ ಪ್ರೀತಿಸೋರು ಇದ್ದೇ ಇದ್ದಾರೆ ಅಂತಾನೆ ದತ್ತ. ಹಾಗಾದರೆ ಯಾರೋ ಒಬ್ಬರು ಮೋಸ ಮಾಡಿದ್ರು ಅಂತ ಇನ್ನೊಬ್ಬರು ಕೊಡೋಕೆ ಬಂದ ಪ್ರೀತಿನ ಯಾಕೆ ಬೇಡ ಅಂದ್ರಿ? ಇಂಪನ ಅಮ್ಮವರು ನಿಮ್ಮನ್ನು ಮನಸಾರೆ ಒಪ್ಕೊಂಡಿದ್ದಾರೆ, ನಿಮ್ಮನ್ನು ಪ್ರೀತಿಸ್ತೀನಿ ಅಂತ ಕೇಳ್ತಿದ್ದಾರೆ. ದಯವಿಟ್ಟು ಸಾವುಕಾರ್ರೆ, ನಿಮ್ಮ ಮನಸ್ಸಲ್ಲಿ ಅವರಿಗೆ ಜಾಗ ಕೊಡಿ. ಪ್ರೀತಿ ಮಾಡಿದವರಿಗೆಲ್ಲ ಪ್ರೀತಿ ಸಿಗಲ್ಲ ಅಂತ ನಿಮಗೂ ಗೊತ್ತು, ನನಗೂ ಚೆನ್ನಾಗಿ ಗೊತ್ತು ಸಾವುಕಾರ್ರೆ. ಜಗಳ, ಮನಸ್ತಾಪ ಇದು ಎಲ್ಲ ಸಂಬಂಧದಲ್ಲೂ ಇರುತ್ತೆ. ಆದರೆ ಸಂಬಂಧಕ್ಕೆ ಸಮಯ ಕೊಟ್ಟಾಗ ಪ್ರೀತಿ ತಾನಾಗೆ ಬೆಳೆಯುತ್ತೆ. ನನಗೇನೋ ಆ ತಾಯಿ ದುರ್ಗಾದೇವಿ ನೀವು ಕಳ್ಕೊಂಡಿರೋ ಪ್ರೀತಿನ ಇಂಪನ ಅಮ್ಮೋರ ಮೂಲಕ ವಾಪಸ್ ಕೊಡ್ತಿದ್ದಾಳೆ ಅನ್ನಿಸ್ತಿದೆ ಅಂತ ಅವತ್ತು ಅಮ್ಮ ದತ್ತ ಮತ್ತು ಇಂಪನ ಒಂದಾಗೋದಕ್ಕೆ ನೀನು ಸಹಾಯ ಮಾಡಬೇಕು, ಅವ್ರ ದಾರಿಗೆ ಕಲ್ಲು ಮುಳ್ಳು ನೀನು ಆಗಬಾರ್ದು ಕಂದ ಅಂದಿದ್ದು ನೆನಪಾಗುತ್ತೆ. ದೃಷ್ಟಿ ಏನಾಯಿತು ಅಂತಾನೆ ದತ್ತ. ಏನಿಲ್ಲ ಸಾವುಕಾರ್ರೆ, ಸರಿ ಇಲ್ಲದೆ ಇರೋ ಗಂಡ ಹೆಂಡತಿ ಸಂಸಾರನೂ ನೋಡಿದ್ದೀನಿ, ತುಂಬ ಚೆನ್ನಾಗಿರೋ ಗಂಡ ಹೆಂಡತಿ ಸಂಸಾರನೂ ನೋಡಿದ್ದೀನಿ ಅಂತ ಅಪ್ಪ ಅಮ್ಮನ ಮತ್ತು ಸುದರ್ಶನ್ ಮತ್ತು ನಿಮ್ಮನ್ನು ನೆನಪು ಮಾಡಿಕೊಂಡು ಆ ದೇವ್ರು ಕೊಟ್ಟಿರೋ ಇನ್ನೊಂದು ಅವಕಾಶನ ಕಳ್ಕೊಬೇಡಿ ಸಾವ್ಕಾರ್ರೆ, ಮೋಸದ ಪ್ರೀತಿ ನೋಡಿದ್ದೀರಿ ಅಂತ ನಿಜವಾದ ಪ್ರೀತಿನ ತಿರಸ್ಕರಿಸಬೇಡಿ ಅಂತಾಳೆ ದೃಷ್ಟಿ. ಈಚೆ ಶರು ಸಿಟ್ಟಿಂದ ಇಂಪನನ ನೋಡ್ತಾಳೆ. ಶರಾವತಿಯವರೇ, ಈ ಐಡಿಯಾನೂ ಫ್ಲಾಪ್ ಆಯ್ತಲ್ಲ, ಕಬ್ಬಿಣ ಕಾದಾಗ ಹೊಡಿಬೇಕು ಅಂದ್ರಿ ನೋಡಿ ಇವಾಗ ಏನಾಯಿತು ಅಂತಾಳೆ ಇಂಪನ. ಜೀವನ ಅಂದರೆ ಆರ್ಡರ್ ಮಾಡಿದ್ದನ್ನು ತಂದುಕೊಡೋ ಹೋಟೆಲ್ ಅಲ್ಲ, ನಾನು ಅದನ್ನೇ ಯೋಚನೆ ಮಾಡ್ತಿದ್ದೀನಿ, ಸ್ವಲ್ಪ ಟೈಮ್ ಕೊಡ್ತೀಯಾ ಅಂತಾಳೆ ಶರು. ಶರಾವತಿಯವರೇ, ನನಗೆ ಆ್ಯಕ್ಟಿಂಗ್ ಬರಲ್ಲ ಅಂತ ಹೇಳಿದೆ, ಆದರೂ ನೀವು ಇಷ್ಟೆಲ್ಲ ಹೇಳು ಅಂತ ಹೇಳಿದ್ರಿ. ಹೇಗೋ ತಿಲಕ್ನ ಆ ಜಾಗದಲ್ಲಿ ಕಲ್ಪಿಸ್ಕೊಂಡು ದತ್ತ ಅವರಿಗೆ ಆ ರೀತಿ ಹೇಳಿದೆ, ಆದರೆ ನೀವು ನೋಡಿದ್ರಲ್ಲ ದತ್ತ ಅವ್ರು ಹೇಗೆ ಕೋಪ ಮಾಡಿಕೊಂಡ್ರು ಅಂತ ಅಂತಾಳೆ ಇಂಪನ. ನಾನು ನೋಡಿದೆ, ಮತ್ತೆ ಹೇಳೋ ಅವಶ್ಯಕತೆ ಇಲ್ಲ ಅಂತಾಳೆ ಶರು. ಶರಾವತಿಯವರೇ, ದತ್ತ ಅವರು ಯಾವತ್ತೂ ನನ್ನ ಇಷ್ಟಪಡಲ್ಲ, ಅವರು ಅವ್ರ ಹಳೆ ಪ್ರೀತಿನ ಯಾವತ್ತೂ ಮರೆಯಲ್ಲ ಅಂತಾಳೆ ಇಂಪನ. ಇಂಪನ ಇನಫ್ ಅಂತಾಳೆ ಶರು. ಇಷ್ಟಕ್ಕೂ ದತ್ತ ಅವ್ರು ನನ್ನ ಯಾಕೆ ಇಷ್ಟಪಡಬೇಕು? ನಾವು ಮದುವೆವರೆಗೂ ಯಾಕೆ ಮುಂದುವರಿಬೇಕು? ನೀವು ಯಾವುದೇ ಕಾರಣಕ್ಕೂ ದತ್ತ ಅವ್ರ ಜೊತೆ ನನ್ನ ಮದುವೆ ಆಗೋಕ್ಕೆ ಬಿಡಲ್ಲ ಅಂತ ನನಗೆ ಗೊತ್ತು. ಇಷ್ಟಕ್ಕೂ ನನ್ನನ್ನು ತಿಲಕ್ನ ಒಂದು ಮಾಡಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಸಹಾಯ ಮಾಡ್ತೀನಿ ಅಂತ ಬೇರೆ ಹೇಳಿದ್ದೀರಾ, ಮತ್ತ್ಯಾಕೆ ಈ ಡ್ರಾಮಾ ಎಲ್ಲ ಅಂತಾಳೆ ಇಂಪನ. ಒಂದು ಸಲ ಬಾಯಿ ಮುಚ್ಚು ಅಂತ ಹೇಳಿದರೆ ಗೊತ್ತಾಗಲ್ವಾ? ದತ್ತನ ಮನಸ್ಸನ್ನು ಹೇಗೆ ಸರಿ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀನಿ, ತಲೆ ತಿನ್ನಬೇಡ. ನಿನ್ನನ್ನು ಇಲ್ಲಿ ಉಳಿಸ್ಕೊಂಡಿದ್ದೀನಿ ಅಂದರೆ ಅದಕ್ಕೆ ಒಂದು ಕಾರಣ ಇರುತ್ತೆ, ನಿನ್ನನ್ನು ತಿಲಕ್ ಜೊತೆ ಕಳಿಸ್ತೀನಿ ಅಂದರೆ ಅದಕ್ಕೂ ಒಂದು ಕಾರಣ ಇರುತ್ತೆ, ಬಾಯಿ ಮುಚ್ಕೊಂಡು ನಾನು ಹೇಳ್ದಷ್ಟು ಕೇಳು ಅಂತಾಳೆ ಶರು. ಆಗ ಕಿಶೋರ್ ಕ್ಲಾಪ್ಸ್ ಮಾಡ್ತಾ ಅಲ್ಲಿಗೆ ಬರ್ತಾನೆ. ನೀನು ಇಷ್ಟು ಕೆಳಗೆ ಇಳಿತೀಯಾ ಅಂತ ನಾನು ಅಂದ್ಕೊಂಡಿರಲಿಲ್ಲ ಶರು, ನನಗೂ ಇಷ್ಟು ದಿನ ಈ ಗೊಂದಲ ಇತ್ತು. ದತ್ತಂಗೆ ಈ ಜನ್ಮದಲ್ಲಿ ಮದುವೆ ಬೇಡ ಅನ್ನೋ ಶರಾವತಿ ತಾನೇ ಮುಂದೆ ನಿಂತು ಮುತುವರ್ಜಿ ವಹಿಸಿ ಮದುವೆ ಕೆಲಸ ಮಾಡ್ತಿದ್ದಾಳಲ್ಲ ಅಂತ ಅನುಮಾನ ಇತ್ತು, ಆದರೆ ಉತ್ತರ ಸಿಕ್ಕಿರಲಿಲ್ಲ. ಆದರೆ ಈಗ ಅರ್ಥ ಆಗ್ತಿದೆ. ಪ್ರೀತಿನ ಮುಂದೆ ಇಟ್ಕೊಂಡು ಮತ್ತೊಂದು ಸಲ ದತ್ತನ ಮನಸ್ಸೊಡೆಯೋ ಕೆಲಸ ಮಾಡ್ತಿದ್ಯಲ್ಲ ನೀನು. ಈ ಹುಡುಗಿ ಇನ್ಯಾರನ್ನೋ ಪ್ರೀತಿ ಮಾಡ್ತಿದ್ದಾಳೆ, ಅವಳ ಹತ್ರ ದತ್ತನ್ನ ಪ್ರೀತಿ ಮಾಡೋ ನಾಟಕ ಮಾಡು ಅಂತ ಹೇಳ್ತಿದ್ಯಲ್ಲ, ನೀನು ಒಂದು ಹೆಣ್ಣ ಶರಾವತಿ, ನಾಚಿಕೆ ಆಗಲ್ವ ನಿನಗೆ ಅಂತಾನೆ ಕಿಶೋರ್. ಎಲುಬಿಲ್ಲದ ನಾಲಿಗೆ ಅಂತ ಬಾಯಿಗೆ ಬಂದಾಗ ಮಾತಾಡಬೇಡ, ಹೋಗು ನಿನ್ನ ಕೆಲಸ ನೋಡ್ಕೊ ಅಂತಾಳೆ ಶರು. ಇಷ್ಟು ದಿನ ನನ್ನ ಕೆಲಸ ನೋಡ್ಕೊಳ್ದೇ ಇರೋದು ನನ್ನ ತಪ್ಪು ಕಣೆ, ಇಷ್ಟು ದಿನ ನಿನ್ನ ಆಟನ ನೋಡ್ದಷ್ಟು ನೋಡಾಯಿತು, ನನ್ನ ಸಹನೆಗೂ ಒಂದು ಮಿತಿ ಇದೆ, ನಿನ್ನೆಲ್ಲ ಸಂಚುಗಳನ್ನು ದತ್ತಂಗೆ ಹೋಗಿ ಹೇಳ್ತೀನಿ ಅಂತ ಕಿಶೋರ್ ಹೋಗುವಾಗ ಶರು ಕ್ಲ್ಯಾಪ್ಸ್ ಮಾಡ್ತಾಳೆ. ಆಗ ಕಿಶೋರ್ ನಿಂತ್ಕೋತಾನೆ. ಹೇಳ್ತೀಯಾ ಇಂಪನ ತಿಲಕ್ನ ಪ್ರೀತಿ ಮಾಡ್ತಿದ್ದಾಳೆ ಅಂತ ಹೇಳ್ತೀಯಾ? ಆಗ ಸಮಸ್ಯೆ ಆಗೋದು ನನಗಲ್ಲ, ಇಂಪನ ತಿಲಕ್ಗೆ. ಮತ್ತೇನು ಹೇಳ್ತೀಯಾ? ಈ ಪ್ರೀತಿ ಬಗ್ಗೆ ಗೊತ್ತಿದ್ದು ನಿಮ್ಮ ಅಕ್ಕ ನಿನಗೆ ಮದುವೆ ಮಾಡ್ಸೋಕೆ ಹೊರಟಿದ್ದಾಳೆ ಅಂತ ಹೇಳ್ತೀಯಾ? ನನಗಿದ್ರ ಬಗ್ಗೆ ಗೊತ್ತಿರಲಿಲ್ಲ ದತ್ತು, ನಿನ್ನ ಮೇಲೆ ಆಣೆ ಅಂತ ಅವನ ತಲೆ ಮೇಲೆ ಕೈ ಇಟ್ಟು ಹೇಳಿದರೆ ನೀನೇನು?
ಆ ದೇವರೇ ಬಂದು ಹೇಳಿದ್ರು ಅವನು ಯಾರ ಮಾತನ್ನು ನಂಬಲ್ಲ. ಅಂದ ಹಾಗೆ ನನ್ನ ಆಟಗಳ ಬಗ್ಗೆ ಹೇಳ್ತೀಯಾ ದತ್ತು ಹತ್ರ? ಅದನ್ನು ಪ್ರೂವ್ ಮಾಡೋದಕ್ಕೆ ಸಾಕ್ಷಿ ತೋರಿಸ್ತೀಯಾ? ಹೌದು, ನನ್ನ ವಿರುದ್ಧ ಏನು ಸಾಕ್ಷಿ ಇದೆ ನಿನ್ನ ಹತ್ರ? ಮೇಷ್ಟ್ರೆ, ಯಾಕೆ ಪ್ರೂವ್ ಮಾಡೋಕೆ ನಿನ್ನ ಹತ್ರ ಯಾವ ಸಾಕ್ಷಿನೂ ಇಲ್ವಾ? ಅಂದಮೇಲೆ ಏನು ಪ್ರೂವ್ ಮಾಡ್ತೀಯಾ? ಮಾತಾಡಿ ಮೇಷ್ಟ್ರೆ. ಇಷ್ಟಕ್ಕೂ ದತ್ತಂಗೆ ಸತ್ಯ ಹೇಳ್ತೀಯಾ ಅಂತಲೇ ಇಟ್ಕೋ. ಇಂಪನ ತಿಲಕ್ ಪಾಟೀಲ್ ಕುಟುಂಬಕ್ಕೆ ಮೋಸ ಮಾಡ್ತಿರೋದು ನನಗೂ ಈಗಲೇ ಗೊತ್ತಾಗ್ತಿರೋದು ಅಂತ ಉರಿಯೋ ಬೆಂಕಿಗೆ ತುಪ್ಪ ಸುರಿತೀನಿ. ಆವಾಗೇನಾಗುತ್ತೆ? ದತ್ತು ಇಂಪನ ತಿಲಕ್ ಇಬ್ಬರನ್ನು ಸುಟ್ಟಾಕ್ತಾನೆ. ಇವರಿಬ್ಬರನ್ನ ಕೊಲೆ ಮಾಡೋದಕ್ಕೆ ನೀನೇ ಪ್ರೊವೋಕ್ ಮಾಡ್ತೀಯಾ? ಮಾತಾಡು, ಮಾಡು, ನೀನೇ ನನಗೆ ಅನುಕೂಲ ಮಾಡಿಕೊಟ್ಟ ಹಾಗಾಗತ್ತೆ ಮೇಷ್ಟ್ರೆ ಅಂತಾಳೆ ಶರು. ನಿಮ್ಮನ್ನು ಕೈ ಮುಗ್ದು ಕೇಳ್ಕೊತೀನಿ, ದಯವಿಟ್ಟು ಹೇಳಬೇಡಿ ಸರ್, ಬೇಕಿದ್ರೆ ನಿಮ್ಮ ಕಾಲನ್ನು ಹಿಡ್ಕೋತೀನಿ ಅಂತಾಳೆ ಇಂಪನ. ಆಗ ಕಿಶೋರ್ ಶರು ಹತ್ರ ಬಂದು, ಅದೇ ಎಷ್ಟು ಪಾಪ ಮಾಡ್ತೀಯೋ ಮಾಡೆ, ಆದಷ್ಟು ಬೇಗ ನಿನ್ನ ಪಾಪದ ಕೊಡ ತುಂಬುತ್ತೆ, ನೆನ್ಪಿಟ್ಕೊ ಅಂತ ಅಲ್ಲಿಂದ ಹೋಗ್ತಾನೆ. ಈಚೆ ದತ್ತ ದೃಷ್ಟಿ ಇಂಪನ ನನ್ನ ಮನಸ್ಸಿಗೆ ಹತ್ತಿರ ಆಗ್ತಿಲ್ಲ, ಹತ್ತಿರ ಆಗ್ತಿದ್ದಾಳೆ ಅಂತ ಹೇಳಿದರೆ ಅದು ಸುಳ್ಳು ಹೇಳಿದಾಗತ್ತೆ. ಪ್ರೀತಿ ತಾನಾಗಿ ತಾನೇ ಹುಟ್ಟಬೇಕಲ್ವಾ, ಬಲವಂತವಾಗಿ ಪ್ರೀತಿ ಮಾಡೋಕ್ಕಾಗಲ್ಲ ಅಲ್ವಾ ಅಂತಾನೆ. ನೀವು ಹೇಳೋದು ನಿಜಾನೇ ಸಾವ್ಕಾರ್ರೆ, ಸೀಮಾನ್ ವಿಷಯ ಆಗಿದ್ದಾಗೋಯ್ತು, ಅದನ್ನು ಬಿಟ್ಟು ನಿಮ್ಮ ಜೀವನನ ನೋಡ್ಕೋಬೇಕಲ್ವಾ, ದಯವಿಟ್ಟು ಸಾವ್ಕಾರ್ರೆ ಮನೆಯವ್ರ ಬಗ್ಗೆನೂ ಯೋಚನೆ ಮಾಡಬೇಕಲ್ವಾ ಅಂತಾಳೆ ದೃಷ್ಟಿ. ಅದಕ್ಕೆ ಅಲ್ವಾ ದೃಷ್ಟಿ 8 ವರ್ಷದಿಂದ ಮದುವೆ ಆಗಲ್ಲ ಅಂತಿದ್ದವನು ಈಗ ಒಪ್ಪಿರೋದು ಅಂತಾನೆ ದತ್ತ. ಬರೀ ಮನೆಯವರಿಗೋಸ್ಕರ ಮದುವೆ ಆಗ್ತೀನಿ ಅಂದರೆ ನೀವು ಮದುವೆ ಆಗಿರೋ ಹುಡುಗಿಗೆ ಅನ್ಯಾಯ ಮಾಡಿದ ಹಾಗಾಗಲ್ವಾ? ನಿಮ್ಮನ್ನು ಮದುವೆ ಆಗ್ತಿರೋ ಹುಡುಗಿಗೆ ಆಸೆ ಆಕಾಂಕ್ಷೆ ಅನ್ನೋದು ಇರುತ್ತಲ್ವಾ ಅಂತಾಳೆ ದೃಷ್ಟಿ. ಅವಳಿಗೆ ಯಾವ ವಿಷಯದಲ್ಲೂ ಕೊರತೆ ಮಾಡಲ್ಲ, ಅವಳು ಏನು ಕೇಳ್ತಾಳೋ ಅದನ್ನು ಕೊಡಿಸ್ತೀನಿ, ಅವಳ ಮನಸ್ಸಿಗೆ ಹೇಗೆ ಬರುತ್ತೋ ಹಾಗಿರ್ಬೋದು ಅಂತ ನಾನು ಹೇಳಿದ್ದೀನಲ್ವಾ ಅಂತಾನೆ ದತ್ತ. ಗಂಡನ ಪ್ರೀತಿನೇ ಇಲ್ಲ ಅಂದಮೇಲೆ ಆಸ್ತಿ ಅಂತಸ್ತನ ಇಟ್ಕೊಂಡು ಅವ್ರೇನು ಮಾಡ್ತಾರೆ ಅಂತಾಳೆ ದೃಷ್ಟಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.